ಜೀವನವನ್ನು ಮಾಡಿ ಶಬರಿಮಲೆಗೆ ಹೋಗೋದಕ್ಕಾಗಿ ಈ ವೃತ ನಿಯಮವನ್ನು ಹಿಡಿದು ತಾವು ಸುಧಾರಣೆಯಾಗಿ ಮತ್ತು ಅನೇಕ ಆತ್ಮಗಳಿಗೂ ಒಂದು ಮಾರ್ಗದರ್ಶಕ ಆಗಿ ಈ ಸಮಾಜವನ್ನು ಸುಧಾರಣೆ ಮಾಡುವಂಥ ನಿಟ್ಟಿನಲ್ಲಿ ಹಾಗೂ ತಮ್ಮ ಜೀವನವನ್ನು ಶ್ರೇಷ್ಠ ಮಾಡಿಕೊಂಡು ಈ ಒಂದು ಸಮಾಜದಲ್ಲಿನೂ ಕೂಡ ಒಂದು ಸಾತ್ವಿಕ ವಾತಾವರಣವನ್ನು ನಿರ್ಮಾಣ ಮಾಡುವಲ್ಲಿ ಬಹಳಷ್ಟು ಯೋಗದಾನ ಕೊಡ್ತಾ ಇದ್ದಾರೆ.
सेवाएं हैं, सेवा है आराधना। दीप जलाए श्रद्धा की हम, आरती है सद्भावना। प्रभु का ये परिवार है, आपका ये दरबार है, शोभा अपरंपार है, खुशियों की भरमार है। परम पिता के प्रियजनों का स्वागत बारंबार है। ओ परम पिता के प्रियजनों का स्वागत बारंबार। ये द्वारे के प्रियजनों का स्वागत बारंबार है। जग परिवर्तन की है बेला, निज का परिवर्तन कर लो। हाँ, परम पिता के प्यार से अपने जीवन की झोली भर लो। वक्त की यही पुकार है, आज की ये दरकार है, खुशियों की झनकार है।
ಹಾಗೂ ತಾವು ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಇವತ್ತು ಮೊದಲ ಬಾರಿ ಆಗಮಿಸಿದ್ದೀರಿ. ತಮಗೆ 2 ನಿಮಿಷ ಈಶ್ವರಿ ವಿದ್ಯಾಲಯ ಪರಿಚಯ ಕೊಡಬೇಕು ಅಂತ ಇಚ್ಛಿಸ್ತೇನೆ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅಂತ ಕರೀಲಾಗ್ತದೆ. ಈ ಈಶ್ವರೀಯ ವಿಶ್ವವಿದ್ಯಾಲಯ 1936ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿದೆ. ಯಾರು ನಿರಾಕಾರ ಆಗಿರುವಂತಹ ಪರಮಾತ್ಮನು, ನಾವು ಗೀತೆಯಲ್ಲಿ ಒಂದು ವಾಕ್ಯವನ್ನು ಕೇಳ್ತೀವಿ, ಯಾವ ಯಾವ ಸಮಯದಲ್ಲಿ ಧರ್ಮಗ್ಲಾನಿ ಆಗ್ತದೆಯೋ ಅಧರ್ಮವನ್ನು ನಾಶ ಮಾಡಿ ಸತ್ಯಧರ್ಮ ಸ್ಥಾಪನೆ ಮಾಡೋದಕ್ಕಾಗಿ ನಾನು ಅವತರಿಸುತ್ತೇನೆ ಎಂಬ ಪರಮಾತ್ಮನ ಅಭಯ ವಾಕ್ಯದಂತೆ ನಿರಾಕಾರ ಆಗಿರುವಂಥ ಪರಮಾತ್ಮನು ಈ ಒಬ್ಬ ವೃದ್ಧ ಮಾನವ ಶರೀರದಲ್ಲಿ ಪ್ರವೇಶ ಮಾಡಿ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಇದೊಂದು ಆಧ್ಯಾತ್ಮಿಕ, ಶೈಕ್ಷಣಿಕ, ನೈತಿಕ, ಚಾರಿತ್ರಿಕ ನಿರ್ಮಾಣ ಮಾಡುವಂತಹ ಸಂಸ್ಥೆಯಾಗಿದ್ದು ವಿಶ್ವದಾದ್ಯಂತ 147 ದೇಶಗಳಲ್ಲಿ ಸೇವೆ ಮಾಡ್ತಾ ಇದೆ. ಹಾಗೂ 8,500 ಸೇವಾ ಕೇಂದ್ರಗಳಿದ್ದಾವೆ. ಹಾಗೂ 9 ಲಕ್ಷ ಜನ ಇಲ್ಲಿ ಕಲಿಸ್ತಾ ಇರುವಂತಹ ರಾಜಯೋಗದ ಅಭ್ಯಾಸ ಮಾಡ್ತಾ ಸುಖ ಶಾಂತಿ ಅನುಭವ ಮಾಡ್ತಾ ಇದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯಾಲಯ ಮೌಂಟ್ ಅಬು ಇದೆ, ರಾಜಸ್ಥಾನದಲ್ಲಿದೆ. ಈ ವಿದ್ಯಾಲಯದ ಮುಖ್ಯ ಆಡಳಿತಾಧಿಕಾರಿಣಿ ದಾದಿ ರತನ್ ಮೋಹಿನಿಜಿಯವರು ಇದ್ದಾರೆ. ಹಾಗೂ ಈ ಒಂದು ಸಂಸ್ಥೆ ಹೆಣ್ಣು ಮಕ್ಕಳ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಸಂಸ್ಥೆ. ಹಾಗೂ ಈ ಒಂದು ವಿದ್ಯಾಲಯದ ಉದ್ದೇಶ ಏನು ಅಂದರೆ ಮಾನವನಿಂದ ದೇವಮಾನವನನ್ನಾಗಿ ಮಾಡುವಂಥದ್ದು. ಇವತ್ತು ನಾವು ನೋಡ್ತಾ ಇದ್ದೀವಿ, ಮಾನವನಲ್ಲಿ ಮಾನವೀಯ ಮೌಲ್ಯಗಳು ಕುಸಿತಾ ಇದ್ದಾವೆ ಹಾಗೂ ಗುಣಗಳನ್ನು ಕಳ್ಕೊಳ್ತಾ ಇದ್ದೀವಿ. ಇಂತಹ ಸಮಯದಲ್ಲಿ ಪರಮಾತ್ಮನು ನಮಗೆ ಶಿಕ್ಷಣವನ್ನು ಕೊಟ್ಟು ಶಿಕ್ಷಣದ ಮುಖಾಂತರ ದೈವಿ ಗುಣಗಳನ್ನು ನಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಂಡಾಗ ನಾವು ಸಾಧಾರಣ ಇರುವಂಥವರು ಶ್ರೇಷ್ಠರಾಗ್ತೀವಿ. ಈಗ ಉದಾಹರಣೆಗೆ ಈಗ ತಾವು ಸಾಧಾರಣ ಡ್ರೆಸ್ ಹಾಕ್ಕೊಂಡಾಗ ಸಾಧಾರಣ ಅಂತ ತಿಳ್ಕೊತಿದ್ದೀವಿ. ಆದರೆ ಈ ಒಂದು ಜೀವನದಲ್ಲಿ ಒಂದು ನಿಯಮ ಅಥವಾ ಈ ವ್ರತವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಪಾಲನೆ ಮಾಡ್ತಾ ಇದ್ದೀರಿ ಅಂದಮೇಲೆ ಸಾಧಾರಣರಿಂದ ಪೂಜ್ಯರು ಅನ್ನುವಂಥ ಭಾವನೆ, ಸ್ವಾಮೀಜಿ ಸ್ವಾಮೀಜಿ ಅಂತ ಆ ಭಾವನೆ ಬರ್ತದೆ. ಹಾಗೆ ಬರೀ ಕೇವಲ ಕೆಲವು ದಿನಗಳು ಮಾತ್ರ ಅಲ್ಲ, ಪೂರ್ಣ ಜೀವನದಲ್ಲಿ ನಮ್ಮಲ್ಲಿ ದೈವಿ ಗುಣಗಳನ್ನು ಅಳವಡಿಸಿಕೊಂಡಾಗ ಸಾಧಾರಣ ಇರುವಂಥವರು ಶ್ರೇಷ್ಠರಾಗ್ತೀವಿ. ಯಾವ ರೀತಿ ಈಗ ಗಾಂಧೀಜಿಯವರಿಗೆ ಪೂಜ್ಯ ಮಹಾತ್ಮ ಅಂತ ಹೇಳ್ತೀವಿ, ಬಸವಣ್ಣವರಿಗೆ ಪೂಜ್ಯ ಮಹಾತ್ಮ ಅಂತ ಹೇಳ್ತೀವಿ. ಅವರು ನಮ್ಮಂತೆ ಮನುಷ್ಯರೇ. ಅವರಿಗೆ ಮಹಾತ್ಮರು ಪೂಜ್ಯರು ಅಂತ ಯಾಕೆ ಹೇಳಿದೀವಿ ಅಂದರೆ ಅವರಲ್ಲಿ ಇರುವಂತಹ ಗುಣಗಳ ಆಧಾರದಿಂದ. ಒಬ್ಬ ಸಾಧಾರಣ ವ್ಯಕ್ತಿ ಇರ್ತಾರೆ, ದೇವರಂಥ ವ್ಯಕ್ತಿ ರೀ ಅಂತೀವಿ, ನೋಡೋದಕ್ಕೆ ಭಾಳ ಟಾಪ್ ಇದ್ದಾರೆ, ಏನ್ರಿ ಮನುಷ್ಯ ಉಪಯೋಗ ಇಲ್ಲ ಅಂತೀವಿ. ಗುಣ ಒಳ್ಳೆಯದಿಲ್ಲ ಅಂತಂದರೆ ಉಪಯೋಗ ಇಲ್ಲ ಅಂತ ಹೇಳ್ತೀವಿ, ಒಳ್ಳೆಯ ಗುಣ ಇತ್ತು ಅಂತಂದರೆ ದೇವರಂಥ ಮನುಷ್ಯ ಅಂತ ಹೇಳ್ತೀವಿ. ಅದಕ್ಕೆ ಈಶ್ವರೀಯ ವಿಶ್ವವಿದ್ಯಾಲಯದ ಲಕ್ಷ್ಯ ಏನು ಅಂದರೆ ಮಾನವನಿಂದ ದೇವಮಾನವ ಆಗುವಂಥದ್ದು, ನಾರಿಯಿಂದ ಶ್ರೀಲಕ್ಷ್ಮಿ, ನಾರಾಯಣನಿಂದ ಶ್ರೀನಾರಾಯಣ. ಆ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಸಾಧಾರಣ ಇರುವಂಥವರು ಶ್ರೇಷ್ಠರ ಆಗುವಂಥ ಶಿಕ್ಷಣ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕೊಡಲಾಗ್ತದೆ. ಇಲ್ಲಿ ಯಾವುದೇ ಜಾತಿ ಮತ ಪಂಥ ಭೇದ ಭಾವ ಇಲ್ಲ. ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು, ನಾವೆಲ್ಲರೂ ಸಹೋದರ ಸಹೋದರರು. ಹಾಗೂ ಇಲ್ಲಿ ಉಚಿತವಾಗಿ ಶಿಕ್ಷಣವನ್ನು ಕೊಡಲಾಗ್ತದೆ. ಇಲ್ಲಿ ಕೊಡುವಂಥ ಶಿಕ್ಷಣ ಯಾವುದು ಅಂತಂದರೆ ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಇಲ್ಲಿ ಬಂದು ಮಾಡಬೇಕಾಗಿರೋದೇನು, ಮತ್ತೆ ನಾನು ಹೋಗೋದು ಎಲ್ಲಿಗೆ, ಹಾಗೂ ನನ್ನ ತಂದೆ ಯಾರು, ನನ್ನ ತಂದೆ ಪರಮಾತ್ಮ, ಆ ಪರಮಾತ್ಮನ ರೂಪ ಗುಣ ಕರ್ತವ್ಯಗಳು ಏನು, ಹಾಗೂ ಪರಮಾತ್ಮನ ಮೂರು ಮಹಾನ್ ಕರ್ತವ್ಯಗಳು ಸ್ಥಾಪನೆ, ಪಾಲನೆ, ವಿನಾಶ.
ಹಾಗೂ ಕಾಲಚಕ್ರದ ರಹಸ್ಯ ಏನು, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, 4 ಯುಗಗಳಲ್ಲಿ ನಾವು ಹೇಗೆ ಸುತ್ತುತ್ತಾ ಬಂದಿದ್ದೀವಿ, ಪುನಃ ಇದೇ ಭೂಮಿಯ ಮೇಲೆ ಪುನಃ ಸತ್ಯಯುಗದ ಸ್ಥಾಪನೆ ಆಗಲಿದೆ. ಈ ಭಾರತದ ಉತ್ಥಾನ ಮತ್ತು ಪತನದ ಕಥೆ ಏನು, ಇದೇ ಭಾರತ ಎಷ್ಟೊಂದು ಸಂಸ್ಕೃತಿಯಿಂದ ತುಂಬಿತ್ತು, ಈಗ ಸಂಸ್ಕೃತಿಯ ಪತನ ಆಗಿದೆ, ಪುನಃ ಭಾರತದ ಸಂಸ್ಕೃತಿಯ ಉತ್ಥಾನ ಹೇಗೆ ಆಗ್ತದೆ, ಮನುಷ್ಯನಿಗೆ ಜನ್ಮಗಳು ಎಷ್ಟು ಎಷ್ಟು, ಯಾವ ಕರ್ಮ ಮಾಡಿದರೆ ಎಂತಹ ಜನ್ಮವನ್ನು ತಗೊಳ್ತೇವೆ, ಹಾಗೂ ಪರಮಾತ್ಮನನ್ನು ನೆನಪು ಮಾಡುವಂಥ ವಿಧಿ ವಿಧಾನ ಏನು, ಈ ವಿಚಾರಗಳನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ತಿಳಿಸ್ಕೊಡ್ಲಾಗ್ತದೆ. ಮೊದಲನೇ ವಿಚಾರ ಇಲ್ಲಿ ತಿಳಿಸ್ಕೊಡೋದೇನು ಅಂದರೆ, ನಾನು ಈ ಕಣ್ಣಿನಿಂದ ನೋಡ್ತಾ ಇರುವಂತಹ ಈ ದೇಹ ಅಲ್ಲ, ಈ ಮೂಳೆ ಮಾಂಸ ಚರ್ಮದ ದೇಹದ ಒಳಗಡೆ ಒಂದು ಚೈತನ್ಯ ಶಕ್ತಿ ಇದೆ. ಆ ಚೈತನ್ಯ ಶಕ್ತಿ ಆತ್ಮ ನಾನು. ಆ ಆತ್ಮಕ್ಕೆ ಯಾವುದೇ ಸ್ತ್ರೀ ಪುರುಷ, ಶ್ರೀಮಂತ ಬಡವ, ಉಚ್ಚ ನೀಚ, ಜಾತಿ ಧರ್ಮ ಯಾವುದೂ ಭೇದ ಭಾವ ಇಲ್ಲ. ನಾವೆಲ್ಲ ಈ ಭ್ರುಕುಟಿಯ ಮಧ್ಯದಲ್ಲಿರುವಂತಹ ಚೈತನ್ಯ ಶಕ್ತಿ ಆತ್ಮಗಳಿದ್ದೇವೆ. ಹಾಗೂ ಆತ್ಮ ಅವಿನಾಶಿ, ಶರೀರ ವಿನಾಶಿ. ಈ ವಿನಾಶಿಯಾಗಿರುವಂತಹ ದೇಹರೂಪಿ ಬಟ್ಟೆಯನ್ನು ಧರಿಸಿ ನಾವು ಈ ಸೃಷ್ಟಿಯ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದಿದ್ದೀವಿ. ನಾವು ಈ ಸೃಷ್ಟಿಯ ಮೇಲೆ ಮಾಡುವಂತಹ ಪಾತ್ರ ಭಗವಂತನಿಗೂ ಲೈಕ್ ಆಗಬೇಕು, ಆಡಿಯನ್ಸ್ಗೂ ಲೈಕ್ ಆಗಬೇಕು, ನನಗೂ ತೃಪ್ತಿ ಆಗಬೇಕು. ಇದೇ ನಮ್ಮ ಜೀವನದ ಸಾರ್ಥಕತೆ. ಅದಕ್ಕೆ ನಾವು ಹೇಳ್ತೀವಿ, ಮರವು ತನ್ನ ಫಲವು ತಾನು ತಿನ್ನದು, ಹಸುವು ತನ್ನ ಸುಧೆಯ ತಾನು ಕುಡಿಯದು, ಬಳ್ಳಿ ತನ್ನ ಹೂವು ತಾನು ಮುಡಿಯದು, ಇವೆಲ್ಲವೂ ಯಾರಿಗ, ನದಿಯು ತನ್ನ ನೀರು ತಾನು ಕುಡಿಯದು, ಇವೆಲ್ಲವೂ ಯಾರಿಗಾಗಿದ್ದಾವೆ ಅಂದರೆ ಎಲ್ಲರಿಗಾಗಿದ್ದಾವೆ. ನಾನು ಈ ಭೂಮಿ ಮೇಲೆ ಬಂದಿದ್ದೇನೆ ಅಂದರೆ ನಾನು ಯಾರಿಗಾಗಿರಬೇಕು ಅಂದರೆ ಎಲ್ಲರಿಗಾಗೂ ಇರಬೇಕು. ನನ್ನ ಜೀವನನೂ ನಾನು ಮಾಡಬೇಕು, ಜೊತೆ ಜೊತೆಗೆ ನನ್ನಿಂದ ನನಗೆ ಭಗವಂತ ಏನು ಕೊಟ್ಟಿದ್ದಾನೋ ಅದು ಎಲ್ಲರಿಗೂ ಕೊಟ್ಟು ಎಲ್ಲರ ಜೊತೆಗೆ ಬಾಳಬೇಕು. ಆಗ ನನ್ನ ಜೀವನ ಸಾರ್ಥಕ ಆಗ್ತದೆ ಅನ್ನುವಂಥದ್ದನ್ನು ಪರಮಾತ್ಮ ತಿಳಿಸ್ಕೊಡ್ತಾರೆ. ನಾನು ಯಾರು, ಆಮೇಲೆ ಪರಮಾತ್ಮ ಯಾರು ಅಂತಂದರೆ, ಯಾರಿಗೆ ನಾವು ನಿರಾಕಾರ ಶಿವ ಅಂತ ಹೇಳ್ತೀವಿ, ಹಿಂದೂಗಳು ಶಿವ ಅಂತ ಕರೆದೀವಿ, ಗಾಡ್, ಆಮೇಲೆ ಕ್ರಿಶ್ಚಿಯನ್ರು God is one, God is light ಅಂತ ಹೇಳಿ, ಹಿಂದೂಗಳು ದೇವನೊಬ್ಬ ನಾಮ ಹಲವು, ಜ್ಯೋತಿರ್ಲಿಂಗಂ ಶಿವ ಅಂತ ಹೇಳಿದ್ದೀವಿ. ಆಮೇಲೆ ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ ಸಬ್ಕಾ ಮಾಲೀಕ್ ಏಕ್ ಹೇ ಅಲ್ಲಾ ನೂರ್ ಹೇ ಅಂತ ಹೇಳಿದ್ರು. ಸಿಖ್ ಧರ್ಮದಲ್ಲಿ ಏಕ್ ಓಂಕಾರ ನಿರಾಕಾರ ಅಂತ ಹೇಳಿದ್ರು. ಎಲ್ಲರೂ ಹೇಳುವಂತಹ ಭಾಷೆಗಳು ಬೇರೆ ಬೇರೆ ಇದ್ದಾವೆ, ಆದರೆ ಎಲ್ಲರದ್ದು ಭಾವನೆ ಏನಿದೆ ರೀ ಒಂದೇ. ಜಗತ್ತು ಒಂದು, ಜಗತ್ತಿಗೆ ಮಾಲೀಕನು ಕೂಡ ಒಬ್ಬನೇ. ಆ ಜಗತ್ತಿನ ಮಾಲೀಕ ಪರಮಾತ್ಮ ನಮ್ಮ ತಂದೆ ಇದ್ದಾರೆ. ಆ ಪರಮಾತ್ಮನನ್ನ ಹೇಗೆ ನೆನಪು ಮಾಡಬೇಕು?
ಈಗ ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂದರೆ ಚಾರ್ಜ್ ಮಾಡ್ತೀವಿ, ಒಂದು ಅರ್ಧ ಗಂಟೆ ಚಾರ್ಜ್ ಮಾಡಿದರೆ ಇಡೀ ದಿನ ಕೆಲಸ ಕೊಡ್ತದೆ. ಹಾಗೆ ನಮ್ಮ ಮನಸ್ಸು ಈಗ ವೀಕ್ ಆಗಿದೆ. ವ್ಯರ್ಥ ವಿಚಾರಗಳು, ನಕಾರಾತ್ಮಕ ವಿಚಾರಗಳು, ಕೆಟ್ಟ ವಿಚಾರಗಳನ್ನು ಮಾಡಿ ಮನಸ್ಸು ವೀಕ್ ಆಗಿರೋದ್ರಿಂದ ಒಳ್ಳೆಯ ವಿಚಾರಗಳನ್ನು ಮನಸ್ಸಿಗೆ ಹಾಕುವುದೇ ಪರಮಾತ್ಮನನ್ನು ನೆನಪು ಮಾಡೋದು. ಪರಮಾತ್ಮನನ್ನು ನೆನಪು ಮಾಡೋದು ಅಂದರೆ ಮನೆ ಮಠ ಎಲ್ಲ ಬಿಟ್ಟು ಕಾಡಿಗೆ ಹೋಗಿ ಸನ್ಯಾಸಿಯಾಗಿರಬೇಕು ಅಂತಲ್ಲ. ಗೃಹಸ್ಥದ ಒಳಗಡೆ ಇದ್ದು ಆ ಪರಮಾತ್ಮನನ್ನು ನೆನಪು ಮಾಡಿದಾಗ ಪರಮಾತ್ಮನಿಂದ ನಾವು ಶಕ್ತಿಯನ್ನು ತಗೊಳ್ತೀವಿ. ಆ ಶಕ್ತಿಯಿಂದ ನಮ್ಮ ಜೀವನ ಸುಖಮಯ ಆಗ್ತದೆ. ಇವತ್ತು ಜಗತ್ತಿನಲ್ಲಿ ನಾವು ನೋಡ್ತೀವಿ, ಎಲ್ಲ ಕಡೆಗೂ ದುಃಖ ಅಶಾಂತಿ ಹರಡಿದೆ. ಆ ದುಃಖ ಅಶಾಂತಿಯಿಂದ ನಾವು ಮುಕ್ತ ಆಗಬೇಕು ಅಂದರೆ ಪರಮಾತ್ಮನ ನೆನಪಿನಿಂದ ನಾವು ಶಕ್ತಿ ತಗೊಳ್ಬೇಕು. ಅದಕ್ಕೆ ತಮ್ಮಲ್ಲಿ ನಾನು ಇವತ್ತಿನ ಈ ದಿನ ಈ ಕಳಕಳಿಯ ವಿನಂತಿ ಏನು ಅಂತಂದರೆ, ತಾವೂ ಕೂಡ ನಾನು ಆತ್ಮ ಅನ್ನೋದನ್ನು ತಿಳಿದುಕೊಂಡು ನಮ್ಮೆಲ್ಲರ ತಂದೆ ಆಗಿರುವಂಥ ಪರಮಾತ್ಮನನ್ನು ನೆನಪು ಮಾಡೋದಕ್ಕೆ ತಮ್ಮ ಸಮಯವನ್ನು ಕೊಡ್ತೀರಿ. ಈಗಾಗಲೇ ತಾವು ಎಂಥ ಕಠಿಣ ವ್ರತವನ್ನು ಮಾಡ್ತಾ ಇದ್ದೀರಿ. ಇವತ್ತು ನಾವು ಸಮಾಜದಲ್ಲಿ ನೋಡ್ತಾ ಇದ್ದೀವಿ, ಎಷ್ಟೆಲ್ಲ ಜನ ಎಂಥೆಂಥ ಕಾರ್ಯವನ್ನು ಮಾಡ್ತಿರ್ತಾರೆ. ಅಂಥದ್ರಲ್ಲಿ ತಾವು ಇಂಥ ಒಂದು ಸಾತ್ವಿಕ ಜೀವನದ ವ್ರತವನ್ನು ಪಾಲನೆ ಮಾಡ್ತಾ ಇದ್ದೀರಿ. ಎಷ್ಟು ಬೆಳಿಗ್ಗೆ ತಣ್ಣೀರಿಂದ ಸ್ನಾನ ಮಾಡಿ ನಸುಕೊಳಗಡೆ ಎದ್ದು ಬರಿಗಾಲಿಂದ ನಡೆದು ಆಮೇಲೆ ಸಾತ್ವಿಕ ಭೋಜನವನ್ನು ತಮ್ಮ ಕೈಯಿಂದ ತಾವೇ ಅಡಿಗೆ ಮಾಡಿಕೊಂಡು ಈ ಸಾತ್ವಿಕ ಭೋಜನವನ್ನು ಸ್ವೀಕಾರ ಮಾಡ್ತಾ ಇದ್ದೀರಿ. ಈ ಎಲ್ಲ ನಿಯಮಗಳನ್ನು ಮಾಡ್ತಾ ಇದ್ದೀರಿ. ಆದರೆ ಅದರ ಜೊತೆ ಜೊತೆಗೆ ತಾವು ಇಷ್ಟೇ ದಿನಗಳನ್ನು ಅಂಥೇಳಿ ವ್ರತವನ್ನು ಮಾಡಿದ್ದೀರಿ. ಅದ್ರ ಜೊತೆ ಜೊತೆಗೆ ತಾವು ಶಬರಿಮಲೆಗೆ ಹೋಗಿ ಬಂದ ಮೇಲೇನೂ ಸಹಿತ ಈ ನಿಯಮಗಳನ್ನು, ಈ ಡ್ರೆಸ್ ಹಾಕೊಂಡಿರಲಿಲ್ಲ, ಮಾಲೆ ಹಾಕೊಂಡಿರಲಿಲ್ಲ ಅಂದ್ರೂ ಸಹಿತ ಜೀವನದುದ್ದಕ್ಕೂ ಈ ನಿಯಮಗಳನ್ನು ಪಾಲನೆ ಮಾಡಿಕೊಂಡಾಗ ತಾವು ಈ ಸಮಾಜದಲ್ಲಿ ಒಂದು ಮಾದರಿ ಆಗ್ತೀರಿ. ಬರೀ ಡ್ರೆಸ್ ಹಾಕೊಂಡಾಗ ಅಷ್ಟೇ ಸ್ವಾಮೀಜಿಗಳು ಅನ್ನಿಸ್ಕೊಳ್ಳೋದಿಲ್ಲ, ಪೂರ್ಣ ಜೀವನ ಪರ್ಯಂತನೂ ತಾವು ಸ್ವಾಮೀಜಿಗಳು ಅನ್ನಿಸ್ಕೊಳ್ಳೋದಕ್ಕೆ ಆ ಒಂದು ಸ್ಥಾನದಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತದೆ. ಇನ್ನೂ ತಮಗೆ ಗೌರವ ಹೆಚ್ಚಾಗ್ತದೆ, ಜವಾಬ್ದಾರಿ ಹೆಚ್ಚಾಗ್ತದೆ, ಅನೇಕರಿಗೆ ಮಾರ್ಗದರ್ಶಕರು ತಾವು ಆಗ್ತೀರಿ ಅಂತ ನಾನು ಈ ಎಲ್ಲ ಹಿರಿಯರ ಪ್ರತಿಯಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇದ್ರ ಜೊತೆ ಜೊತೆಗೆ ಭವಿಷ್ಯದಲ್ಲಿನೂ ಕೂಡ ತಾವು ಇದೇ ಮಾರ್ಗದಲ್ಲಿ ನಡೆಯಿರಿ. ಹಾಗೂ ತಾವು ಒಬ್ಬೊಬ್ಬರು ಒಂದು ಹತ್ತತ್ತು ಜನರಿಗೆ ಈ ಮಾರ್ಗವನ್ನು ತೋರಿಸಿದ್ರೆ ಇನ್ನೂ ಸಮಾಜ ಏನಾಗ್ತದೆ ರೀ, ಸುಧಾರಣೆ ಆಗ್ತದೆ. ನಮ್ಮದು ನಾವು ಬಿಳಿ ಬಟ್ಟೆ ಹಾಕೊಂಡಿರ್ಬೋದು, ತಾವು ಕಪ್ಪು ಬಟ್ಟೆ ಹಾಕೊಂಡಿರ್ಬೋದು, ಕರ್ತವ್ಯ ಏನಿದೆ ರೀ, ಉದ್ದೇಶ ಏನಿದೆ, ಒಂದೇ ಉದ್ದೇಶ ಇದೆ. ಯಾವ ರೀತಿ ಎಲ್ಲ ನದಿಗಳು ಸಾಗರವನ್ನು ಸೇರ್ತವೆ, ಹಾಗೆ ಮಾರ್ಗ ಬೇರೆ ಬೇರೆ ಇರ್ಬೋದು, ವಿಧಿ ಬೇರೆ ಬೇರೆ ಇರ್ಬೋದು, ಆಚರಣೆ ಬೇರೆ ಬೇರೆ ಇರ್ಬೋದು, ಉದ್ದೇಶ ಏನಿದೆ ಅಂತಂದರೆ ಎಲ್ಲರೂ ಸನ್ಮಾರ್ಗವನ್ನು ಸೇರುವುದು, ಭಗವಂತನನ್ನು ನೆನಪು ಮಾಡೋದು. ಆದ್ದರಿಂದ ತಾವು ಈಗ ಶಬರಿಮಲೆಗೆ ಹೋಗ್ತಾ ಇದ್ದೀರಿ, ಹೋಗಿ ಬಂದಮೇಲೆ ಸಮಯವನ್ನು ತಗೊಂಡ್ರಿ ಅಂತಂದರೆ 7 ದಿನದ ಪಠ್ಯಕ್ರಮ ಇರ್ತದೆ, ಒಂದು ಅರ್ಧ ಗಂಟೆ ತಾವು ಕೂಡ್ಕೊಂಡು ಬಂದ್ರಿ ಅಂತಂದರೆ ತಮಗೆ ಕೊಡ್ಬೋದು. ಆಮೇಲೆ ಇಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ಸ್ ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತಿಲ್ಲ.
ಒಟ್ಟಿನಲ್ಲಿ ನಾವು ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ ಒಂದು ಸಂಘಟನೆ, ಒಂದು ಸತ್ಸಂಗ ಅನ್ನುವಂಥದ್ದು ಇರಬೇಕು. ಆದರೆ ತಾವು ಇಲ್ಲಿಗೆ ಬರಬೇಕು ಅಂತನೂ ಹೇಳೋದಿಲ್ಲ, ಇದೇ ಮಾರ್ಗದಲ್ಲೇ ನಡಿಬೇಕು ಅಂತನೂ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ತಾವು ತಮ್ಮ ಒಂದು ವಿಧಿಯಲ್ಲಿಯೇ ಈಗ ಹೋಗಿ ಬಂದಮೇಲೆ ಎಲ್ಲರೂ ವಾರಕ್ಕೊಂದ್ಸರಿ ಆದರೂ ಎಲ್ಲರೂ ಸಂಘಟನೆಯಲ್ಲಿ ಕೂಡಿ ಆಮೇಲೆ ತಾವು ಸತ್ಸಂಗವನ್ನು ಮಾಡ್ತಾ ಇದ್ರಿ ಅಂದರೆ ಆ ಸಂಘಟನೆ ಇನ್ನೂ ಏನಾಗ್ತದೆ ರೀ, ಬಲ ಆಗ್ತದೆ. ಆಮೇಲೆ ತಾವೇನು ಆಚರಣೆ ಮಾಡ್ತೀರಿ ಅದು ಇನ್ನೂ ಗಟ್ಟಿ ಆಗ್ತದೆ, ಅನೇಕರಿಗೆ ಮಾರ್ಗದರ್ಶನ ಆಗ್ತದೆ. ಆಮೇಲೆ ಜನರಲ್ಲಿ ಒಂದು ತಪ್ಪು ಭಾವನೆ ಏನಿದೆ ಅಂದರೆ, ಈಗ ಅಷ್ಟೇ ಹೋಗಿ ಬರ್ತಾರೆ, ಬಂದಮೇಲೆ ಮತ್ತೆ ಹೆಂಗಿದ್ದಂಗೆ ಇರ್ತಾರೆ ಅಂತ ತಪ್ಪು ಕಲ್ಪನೆ ಇದೆ. ಅದಕ್ಕೆ ಆ ಕಲ್ಪನೆಯನ್ನು ತಾವು ದೂರ ಮಾಡಬೇಕು. ಈಗ ಎಷ್ಟೋ ಅಭ್ಯಾಸಗಳಿರ್ತವೆ, ಕುಡಿಯೋದು, ಚೀಟಿ ತಿನ್ನೋದು, ಮತ್ತೇನೋ ಇರ್ಬೋದು, ಆಹಾರ ಶುದ್ಧತೆ ಇಲ್ಲದೆ ಇರ್ಬೋದು. ಅದು ಮತ್ತೆ ಅವ್ರು ಹೋಗಿ ಬರ್ತಾನೆ ಅಷ್ಟೇ ರೀ, ಹೋಗಿ ಬಂದ್ಮೇಲೆ ಮತ್ತೆ ಹೆಂಗಿದ್ದಾರೆ ಹಾಗೆ ಅಂತ ಎಷ್ಟೋ ಜನರಿಂದ ನಾವು ಕೇಳ್ತಿರ್ತೀವಿ. ಆ ರೀತಿ ಆಗದೆ ಆ ಮಾತನ್ನು ಏನು ಮಾಡಬೇಕಾಗಿದೆ ರೀ, ಸುಳ್ಳು ಮಾಡಿ ನಾವು ಪೂರ್ಣ ಪರಿವರ್ತನೆಯಾಗಿ ಕಂಟಿನ್ಯೂಸ್ ಆಗಿ ನಮ್ಮ ಜೀವನ ಅದೇ ಒಂದು ಶುದ್ಧ ಪವಿತ್ರ ಸಾತ್ವಿಕ ಜೀವನ ಇರಬೇಕು. ಆ ರೀತಿ ಇದ್ದಾಗ ನಮ್ಮ ಜೀವನಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಬಲ ಬರ್ತದೆ, ಆಮೇಲೆ ಹೆಚ್ಚು ಹೆಚ್ಚು ಶಕ್ತಿ ಸಿಗ್ತದೆ. ಅದ್ರ ಜೊತೆ ಜೊತೆಗೆ ಭಗವಂತನ ಶಕ್ತಿ, ಎಲ್ಲರ ಆಶೀರ್ವಾದದ ಶಕ್ತಿ ತಮಗೆ ಸಿಗ್ತದೆ. ಆದ್ದರಿಂದ ನಾನು ಇನ್ನೊಮ್ಮೆ ಮತ್ತೊಮ್ಮೆ ನಾವೆಲ್ಲ ಪರಿವಾರದ ಪ್ರತಿಯಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ತಮ್ಮ ಜೀವನವನ್ನು ಇದೇ ರೀತಿ ಶುದ್ಧ ಶ್ರೇಷ್ಠ ಪವಿತ್ರ ಜೀವನ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ರಿ ಅಂತ. ಆಮೇಲೆ ತಾವೇನೀಗ ಶಬರಿಮಲೆ ಯಾತ್ರೆಗೆ ಹೋಗ್ತಾ ಇದ್ದೀರಿ, ತಮ್ಮ ಒಂದು ಪ್ರವಾಸ, ತಮ್ಮ ಒಂದು ತೀರ್ಥ ಪುಣ್ಯ ಕ್ಷೇತ್ರದ ಯಾತ್ರೆ ಸುಗಮವಾಗ ಇರಲಿ. ತಮಗೆ ಭಗವಂತ ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲವನ್ನು ಕರುಣಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಆಮೇಲೆ ತಮ್ಮೊಳಗೆ ಯಾರಾದ್ರೂ ಒಂದೆರಡು ವಿಚಾರಗಳನ್ನು ತಮ್ಮ ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ.
ಸ್ವಾಮಿ ಶರಣಮಯ್ಯಪ್ಪ. ಅಕ್ಕೋರು ಎಷ್ಟೊತ್ತನ ಶಿವನ ಬಗ್ಗೆ, ದೇವರ ಬಗ್ಗೆ, ಜ್ಞಾನದ ಬಗ್ಗೆ ಒಳ್ಳೆಯ ಪ್ರವಚನ ಕೊಟ್ಟರು. ನಮಗೆ ಇದೇ ಸದ್ಮಾರ್ಗದಾಗ ನಡೀಲಿ ಅಂತೇಳಿ ಹೇಳ್ಕೊಟ್ಟಾರ, ಒಳ್ಳೆಯ ಇದನ್ನು ಹೇಳ್ಕೊಟ್ಟಾರ. ಮುಂದೆ ನಾವು ಹಿಂಗೆ ನಡಿತೀವಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಿಮ್ಗೇನು ಲಕ್ಷ್ಯ ಇಟ್ಕೊಂಡು ಇದನ್ನ ಮಾಡಾಕ್ತೀರಿ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗ್ಬೇಕು. ಹೇಳ್ರಿ, ನಮಗೇನು ಲಕ್ಷ್ಯ ಇಟ್ಕೊಂಡು.
ಸ್ವಾಮಿಯೇ ಶರಣಮಯ್ಯಪ್ಪ. ಈಗ ಅಮ್ಮೋರು ಒಂದು ಮಾತು ಹೇಳಿದರು, ಎಲ್ಲದೂ ಒಂದೇ ಮಾರ್ಗ ಅಂತ. ಅದು ಸತ್ಯ. ಅವ್ರು ಹೇಳಿದ ಪ್ರಕಾರ ನಾವು ಅದೇ ಮಾರ್ಗದಲ್ಲಿ ನಡೀತೀವಿ ಮುಂದಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಯಪ್ಪಿ ಬಾಯ್.
ಬಾಯ್.
ಈಗ ಸ್ವಾಮಿ ಆಗಿಯಲ್ಲ, ನಿನ್ಗೇನು ಒಂದೆರಡು ವಿಚಾರ. ನೀ ಇಲ್ಲಿ ಹೆಂಗೆ ಬಂದು, ಹೆಂಗೆ ಸ್ವಾಮಿ ಮಾಲಿ ಹಾಕ್ಕೊಂಡು, ಮಾಲಿ ಹಾಕೊಂಡ್ಮೇಲೆ ನಿಮ್ಗೆ ಏನು ಅನಿಸ್ತದ, ಮುಂದೆ ಏನು ಮಾಡ್ಬೇಕು ಅನಿಸ್ತದ? ಎಲ್ಲರೂ ನಮ್ಮವರೇ ಇದ್ದಾರೆ. ಹೇಳ. ಹಾಂ ಹಾಂ, ನಿಂಗೆ ಏನು ಅನಿಸ್ತದ? ನೀವು ಹೊಂಟಿಯಲ್ಲ, ಹೋಗಕತ್ತಿಯಲ್ಲ, ಏನು ಅನಿಸ್ತದ? ಶಬರಿಮಲೆಗೆ ಹೊಂಟಿ ಹೌದಲ್ಲ?
ಹ್ಞೂ.
ಹಾಂ, ಏನು ಖುಷಿ ಆಗತ್ತೆ ಹೇಳು. ಹೇಳು. ನಿಮ್ಮ ಮನ್ಯಾಗ ನಿಮ್ಮ ಮಮ್ಮಿ ಮುಂದೆ ಹೆಂಗೆ ಹೇಳ್ತಿಯಲ್ಲ ಹಂಗೆ ಹೇಳು. ಹೇಳು. ನಿಂಗೆ ಧೈರ್ಯ ಬರ್ತದೆ ಹೇಳಿ. ಎಲ್ಲರೂ ನಮ್ಮವ್ರು ಇದ್ದಾರೆ, ಹೇಳು. ಎಲ್ಲಿ ಹೊಂಟಿ, ಯಾವಾಗ ಹೊಂಟಿ, ಎಷ್ಟರ ಹೇಳು.
ನಾಳೆನ
ಹೇಳು.
ನಾಳೆನೇ ಶಬರಿಮಲೆಗೆ ಹೊಂಟೇನಿ.
ಎಲ್ಲರ ಜೊತೆಗೆ ಅವನು ಶಬರಿಮಲೆಗೆ ಹೊಂಟಾನೆ. ಅವನ ಒಂದು ಯಾತ್ರೆ ಶುಭ ಶುಭ. ವಿಶೇಷತೆ ಇರ್ತಾವಲ್ಲ, ಅದೇ ಪಾಯಿಂಟೇ ಇರ್ತದೆ. ತಮ್ಮ ಹತ್ರ ಇಟ್ಕೊಳ್ರಿ, ಅದನ್ನ ಜೀವನದಲ್ಲಿ ಧಾರಣೆ ಮಾಡ್ಕೊಳ್ರಿ. ವಿಶೇಷ ಪರಮಾತ್ಮನ ವರದಾನದ. ತಮ್ಮ ಹತ್ರ ಏನು ವಿಶೇಷತೆ ಇರ್ತದಲ್ಲ, ಅದೇ ವಿಶೇಷತೆ ಬಂದಿರ್ತದೆ.